ಹಾಡು ಹೇಳ್ತೀರಾ ಸರ್ ತಾಯಿಗೋಸ್ಕರ? ತುಂಬಾ ಚೆನ್ನಾಗಿ ಅನ್ಸ್ತು ಕೇಳೋದಕ್ಕೆ ನಮ್ಗೆ. ಆ ಹಾಡನ್ನ ಏನಾದ್ರು ಹೇಳಬಹುದಾ ಈಗ ಪ್ರೆಸೆಂಟ್ ಅಂತ ಹೇಳಿ?
ನನಗೆ ಎಮೋಷನಲ್ ಆಗ್ಬಿಡ್ತೀನಿ, ಅದೇ ಬೇಜಾರು ನನಗೆ.
ಎಮೋಷನಲ್ ಆಗಬೇಡಿ ಸರ್. ಹಾಡು ಹೇಳಿ.
ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಈ ಸಾಂಗ್ ನನಗೆ ತುಂಬ ಇಷ್ಟ.
ಓಕೆ. ಅಮ್ಮನ ಬಗ್ಗೆ ಮಾತಾಡಿದ್ರೆ ಏನೆಲ್ಲ ಹೇಳಕ್ ಇಷ್ಟಪಡ್ತೀರಾ ಸರ್? ನಿಮ್ಮ ತಾಯಿ ಬಗ್ಗೆ, ಆಕೆ ಸ್ಯಾಕ್ರಿಫೈಸ್ ಬಗ್ಗೆ, ನಿಮ್ಮನ್ನ ಈ ಸ್ಕ್ರೀನ್ ಮೇಲೆಲ್ಲ ನೋಡುವಾಗ ಅವ್ರು ಎಷ್ಟು ಸಂಭ್ರಮಿಸ್ತಾ ಇದ್ರು ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ.
ಅಂದರೆ ನಾವು ಬೆಳೆದು ಬಂದ ವಾತಾವರಣನೇ ತುಂಬ ಕಷ್ಟದಲ್ಲಿತ್ತು ಮೇಡಮ್.
ಹ್ಮ್
ನಾನು, ನನ್ನಮ್ಮ, ನನ್ನ ತಮ್ಮ, ಒಂದು ನಾಲ್ಕು ಜನ ಅಷ್ಟೇ ನಾವು.
ಹ್ಮ್
ನಮಗೆ ಉಳ್ಕೊಳ್ಳೋಕೆ ಒಂದು ಚಿಕ್ಕ ಮನೆ ಬಿಟ್ಟರೆ ನಮ್ಮದು ಅಂತ ಏನೂ ಇರಲಿಲ್ಲ.
ಹ್ಮ್
ನಮ್ಮ ತಂದೆ ತಾಯಿ ಎಲ್ಲ ಕೂಲಿ ಮಾಡ್ಕೊಂಡೆ ನಮ್ಮನ್ನು ಸಾಕಿದ್ರು. ಆವಾಗ ನಾನೇ ಓದೋದು ಬಿಟ್ಬಿಟ್ಟೆ. ಅಲ್ಲಿ ನಮ್ಮ ತಂದೆ ಜೊತೆ ಗಾರೆ ಕೆಲ್ಸಕ್ಕೆ ಹೋಗೋದು, ವಾಚ್ಮೆನ್ ಕೆಲ್ಸಕ್ಕೆ ಹೋಗೋದು, ಈ ಥರ ಮಾಡ್ತಾಯಿದ್ದೆ.
ಹ್ಮ್
ಅವಾಗೆಲ್ಲ ತುಂಬ ನೊಂದ್ಕೊಂಡಿದ್ರು. ನಮ್ಮ ತಂದೆ ಸತ್ತದಂಥ ಕಾಲದಲ್ಲಿ ನಮ್ಮ ತಾಯಿ ತುಂಬ ಕಷ್ಟಪಟ್ಟರು. ಅಂದರೆ ಆವಾಗ ನಾವು ಇನ್ನೂ ದುಡಿತಿರ್ಲಿಲ್ಲ, ಸುಮ್ಮನೆ ಇಲ್ಲ.
ಹೆಣ್ಮಕ್ಳು.
ಈಗ ನಮ್ಮ ತಂದೆ ಸತ್ತು ಹನ್ನೆರಡು ವರ್ಷ ಆಯಿತು.
ಹ್ಮ್ ಹ್ಮ್
ಅಂದರೆ ದುಡಿಮೆ ಇರ್ತಿರ್ಲಿಲ್ಲ, ಪೋಲ್ ಪೋಲಿ ಹಂಗೆ ತಿರ್ಕೊಂಡು ಹಿಂಗಿರೋದು ಈ ಥರ ಇತ್ತು. ಆವಾಗ ನಮ್ಮ ತಾಯಿ ಆವಾಗಲೂ ಅವರೊಬ್ಬರೇ ಕೆಲ್ಸಕ್ಕೆ ಹೋಗೋದು, ಅದು ಇದು ಯಾವುದು ತೋಟಗಾರಿಕೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಅಲ್ಲಿ ಗಿಡ ಗಿಡ ನೆಡೋದು, ಮಣ್ಣು ಹಾಕೋದು, ಇದೆಲ್ಲ ಮಾಡಿ ಸಾಕ್ತಾಯಿದ್ರು.
ಹ್ಮ್ ಹ್ಮ್
ಆವಾಗ ಅಯ್ಯೋ ಹೆಂಗಾರ ಮಾಡಿ ನಮ್ಮ ತಾಯಿ ಕೆಲಸ ಮಾಡೋದನ್ನ ನಿಲ್ಲಿಸ್ಬೇಕಲ್ಲಪ್ಪ ಅನ್ನೋದು ನನಗೆ ನನ್ನ ತಮ್ಮಂಗಿತ್ತು. ಹಂಗೆ ಮಾಡಿ ಏನೋ ಕಾರಣಾಂತರದಿಂದ ನನಗೆ ಇಲ್ಲಿ ನನ್ನ ಫ್ರೆಂಡು ರವಿಯಿಂದ ಕಲರ್ಸ್ ಕನ್ನಡದಲ್ಲಿ ಮಜಾ ಭಾರತ ಅನ್ನೋ ಒಂದು ಕಾಮಿಡಿ ಶೋ ಬಂದಾಗ ಆಡಿಷನ್ ಐತೆ ಅಂತ ಕಳಿಸ್ಕೊಟ್ಟ ಇಲ್ಲಿಗೆ.
ಹ್ಮ್ ಹ್ಮ್
ಇದು ನನಗೆ ಹೆಂಗೋ ಸಿಕ್ತು.
ಹ್ಮ್
ಅವಾಗ ಹೆಂಗೋ ನಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ, ಮತ್ತು ನನಗೂ ಒಂದು ದೊಡ್ಡ ಆಸೆ ಇತ್ತು, ಒಬ್ಬ ಕಲಾವಿದನಾಗಿ ಒಂದು ನಾನು ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ನನಗೂ ಈಸಿ ಆಯಿತು. ನನ್ನ ತಮ್ಮ ನಮ್ಮ ತಂದೆ ಎಷ್ಟೊಂದು ಕಷ್ಟಪಟ್ಟು ಓದಿಸವ್ರೆ, ನಾನು ಹೆಂಗಾರ ಮಾಡಿ ಕೆಲಸ ತಗೋಬೇಕು ಅಂತ ಹಠ ಬಿದ್ದು ಹಠ ಬಿದ್ದು ಅವನು ಸ ಗೌರ್ಮೆಂಟ್ ಕೆಲಸ ತಗೊಂಡ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿಗೆ ಈಗ ತುಂಬ ಖುಷಿಯಾಗಿದ್ದಾರೆ. ನಮ್ಮ ತಾಯಿ ನಾವು ಮನೆ ಕಟ್ತೋ,
ಒಳ್ಳೆ ಮನೆ ಕಟ್ಟಿದೀರಾ. ಎಷ್ಟು ಚೆನ್ನಾಗಿ ಹೆಜ್ಜೆಗಳಿಡ್ತಾರೆ ಮನೆಯೊಳಗೆ ಅಮ್ಮ.
<laughs> ಒಂದು ಮನೆ ಕಟ್ತೋ, ಆದರೆ ನಮ್ಮ ತಾಯಿ ನಡಿಬೇಕಾದ್ರೆ ಎಲ್ಲಿ ನೀರು ಜಾರು ಜಾರು ಬಿದ್ದುಬಿಟ್ಟರೋ ಅನ್ನೋ ಒಂದು ಭಯನೂ ಐತೆ.
ಹಾ,
ಯಾಕೆಂದರೆ ವಯಸ್ಸಾದ್ಮೇಲೆ ಒಂದು ಸ್ವಲ್ಪ ಜಾರು ಬಿದ್ದುಬಿಟ್ರೂ ಬೇಗ ಹುಷಾರಾಗೋದು ತುಂಬ ಕಷ್ಟ.
ಹೌದು ಹೌದು ಹೌದು.
ಬಟ್ ನಾವು ಮನೆ ಅಲ್ಲಿ ಕಟ್ಟಿದ್ದೇನೆ ನಮಗೋಸ್ಕರ ಅಲ್ಲ, ನಮ್ಮ ತಾಯಿಗೋಸ್ಕರ. ಸತ್ಯವಾಗ್ಲೂ ನಾವು ಕಟ್ಸ್ಕೋಬೇಕು ಅಂದ್ರೆ ಇಲ್ಲ ಅಂದರೆ ನಾವಿರೋದು ಏನೋ ಒಂದು ಮಾಡ್ಕೊಂಡು ಇರೋಣ ಅಂತಿದ್ದೋ.
ಹ್ಮ್ ಹ್ಮ್ ಹ್ಮ್
ನಾವು ಹುಟ್ಟಿ ಬೆಳೆದಿದ್ದೀವಿ, ಒದ್ದಾಡಿದ್ದೀವಿ ಆ ಮಣ್ಣಲ್ಲಿ, ನಮಗೋಸ್ಕರ ಬೇಡ ನಮ್ಮ ತಾಯಿಗೋಸ್ಕರ ಕಟ್ಸೋಣ ಅಂದ್ಬಿಟ್ಟು ನಾನು ನನ್ನ ತಮ್ಮ ಒಂದಷ್ಟು ದುಡ್ಡು ಹಾಕಿ ಒಂದಷ್ಟು ಸಾಲ ಸೂಲ ಮಾಡಿ ನಮ್ಮ ತಾಯಿಗೋಸ್ಕರ ಮನೆ ಕಟ್ಸ್ಕೊಟ್ಟೆ ಮೇಡಮ್.
ಹ್ಮ್ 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 ತಂದೆ ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್, ಇವಾಗೆಲ್ಲ ನೋಡ್ತಿರ್ತಾರೆ, ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ಅವ್ರ ಬಗ್ಗೆ ಹೇಳೋದಾದ್ರೆ ಏನಾಗಿತ್ತು ನಿಮ್ಮ ಅಪ್ಪಂಗೆ ಅಂತ ಹೇಳಿ?
ನಮ್ಮ ತಂದೆಗೆ ಮೇಡಮ್ ಅದೇ ಕ್ಯಾನ್ಸರ್ ಆಗ್ಬಿಟ್ಟಿತ್ತು, ಗಂಟ್ಲು ಕ್ಯಾನ್ಸರ್ ಆಗ್ಬಿಟ್ಟು ಅವ್ರಿಗೆ ಇಲ್ಲೇ ಬೆಂಗಳೂರು ಕಿದ್ವಾಯಿನಲ್ಲೇ ಆಸ್ಪತ್ರೆಯಲ್ಲೇ ಆಪ್ರೇಷನ್ ಎಲ್ಲ ಮಾಡಿಸಿತ್ತು.
ಹ್ಮ್ ಹ್ಮ್
ಅವ್ರಿಗೆ ಇದು ಇದು ಗಂಟ್ಲು ತೆಗೆದುಬಿಟ್ಟಿದ್ರು ಆಪ್ರೇಷನ್ ಮಾಡಿ, ಅವ್ರಿಗೆ ಮಾತು ಹೊರ್ಟೋಗ್ಬಿಟ್ಟಿತ್ತು.
ಹ್ಮ್
ಅದು ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ಅನ್ನೋದು ತುಂಬ ಕುಗ್ಗೋಗ್ಬಿಟ್ಟು ಅವರು ಇನ್ನೇನು ಸಾಯೋದು ಒಂದು ಸ್ವಲ್ಪ ದಿನ ಅನ್ನೋಂಗೆ.
ಏನ್ ಬರ್ದಿದ್ರಿ ಹೇಳ್ಬಹುದಾ?
ಅದೇ ಏನಿಲ್ಲ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗೇ ಇರಿ ಅನ್ನೋ ಥರದಲ್ಲಿ ಬರ್ದಿರೋ ಅಷ್ಟೇ.
ಹ್ಮ್
ನಮ್ಮ ನಿಮ್ಮ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ,
ಹ್ಮ್
ಈ ಕೆಲ್ಸಕ್ಕೆ ಹೋಗೋದು ಅದೆಲ್ಲ ಮಾಡಬೇಡಿ,
ಹ್ಮ್.
ಇಲ್ಲಿ ಗಂಟ ಮಾಡವ್ರೆ ಅಂದರೆ ಇನ್ನು ಮಾಡೋದು ಬೇಡ, ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋ ಥರದಲ್ಲಿ ಬರೆದಿದ್ರು.
ಹ್ಮ್.
ಅದೊಂದು ಒಂದು ನೆನಪು.
ಹ್ಮ್.
ನಾನು ಯಾಕೆಂದರೆ ಯಾವಾಗ ನಮ್ಮ ತಂದೆ ಹುಷಾರಿಲ್ಲದೆ ಹೋದಾಗಲೂ ಅವ್ರನ್ನ ಕರ್ಕೊಬರ್ಬೇಕು ಅಂದರೆ ಆಂಬುಲೆನ್ಸನ್ನೇ ಆಂಬುಲೆನ್ಸು ಪ್ರತಿ ಸಲನೂ ಕರೆಯೋಕ್ಕಾಗ್ತಿರ್ಲಿಲ್ಲ.
ಹ್ಮ್.
ತುಂಬ ಎಮರ್ಜೆನ್ಸಿ ಆದಾಗ ಮೈಸೂರಿಗೆ ಅಥವಾ ಇನ್ನೊಂದು ಆಸ್ಪತ್ರೆಗೆ ಆಂಬುಲೆನ್ಸ್ ಬರ್ತೀವಿ ವಿನಾ ಬೆಂಗಳೂರಿಗೆ ಕರ್ಕೋಬೇಕು ಅಂದ್ರೆ ಆಂಬುಲೆನ್ಸ್ ಬರ್ತಿರ್ಲಿಲ್ಲ.
ಹ್ಮ್. ಹ್ಮ್.
ನಾವು ಅಲ್ಲಿಂದ ಇಟ್ಕೊಳ್ಳ ಮೇಡಮ್ ನಮ್ಮ ತಂದೆನ ಶ್ರೀರಂಗಪಟ್ಟಣ ಗಂಟ ನಮ್ಮೂರಿಗೆ ಈಗಲೂ ಬಸ್ಸಿನ ವ್ಯವಸ್ಥೆ ಇಲ್ಲ, ಆಸ್ಪತ್ರೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಹ್ಮ್.
ಅದೊಂದು ಆಗಬೇಕು ಅನ್ನೋದು ನಂದು ಒಂದು ಆಸೆ ಇತ್ತು.
ನಿಮ್ ಕನ್ಸಿತ್ತು ಅಂತ ಕೂಡ ಕೇಳ್ಪಟ್ವಿ.
ಹಾಂ ಹೌದು, ಅದೊಂದು ನಮ್ಮ ಒಂದು ಏನೋ ಒಂದು ನಮ್ಮ ಊರ ಮೇಲಿರೋ ಅಭಿಮಾನ, ಪ್ರೀತಿ, ಗೌರವ, ನಮ್ಮೂರಿಗೆ ಒಂದು ಆಸ್ಪತ್ರೆ ಬಸ್ಸಿನ ವ್ಯವಸ್ಥೆ ಆಗಬೇಕು ಅಂತ.
ಹ್ಮ್. ಅಲ್ಲಿ ಏನೋ ಕಟ್ಬೇಕು ಅಂತ. ಹ್ಮ್.
ಯಾಕಂದರೆ ನಮ್ಮ ತಂದೆ ಆಸ್ಪತ್ರೆ ಅಂದಾಗ ಎಷ್ಟು ಕಷ್ಟಪಟ್ಟವ್ರೆ. ಯಾಕಂದ್ರೆ ಯಾರೋ ದುಡ್ಡಿರೋರು ಕಾರ್ ಮಡಗಿರೋರು ಕಾರ್ನಲ್ಲಿ ಹೋಗ್ತಾರೆ, ಸ್ಕೂಟ್ರಲ್ಲಿ ಕರ್ಕೊ ಹೋಗ್ತಾರೆ. ಆಗ ನಮ್ಮ ಹತ್ರ ಏನೂ ಇರಲಿಲ್ಲ.
ಹ್ಮ್.
ನಮ್ಮ ತಂದೆನ ನಮ್ಮ ತಮ್ಮ ನಮ್ಮ ತಾಯಿಯವರೆಲ್ಲ ಕರ್ಕೋಗ್ಬೇಕಾದ್ರೆ ನಡ್ಕಂಡೇ ಕರ್ಕೊಂಡು ಹೋಗೋರು.
ಹ್ಮ್.
ಎಲ್ಲ ಒಂದಷ್ಟು ದೂರ ನಳ್ಳಲ್ಲಿರ್ತವೆ ಕೂರ್ಸೋದು, ಪುನಃ ಕರ್ಕೋಗೋದು, ಹಿಂಗೆ ಹೋಗೋದು. ಅವಾಗೆಲ್ಲ ನೋಡ್ದಾಗ ಅನ್ನಿಸ್ತು, ಇಲ್ಲ ಬಡವ್ರಿಗೆ ಇರೋವಂಥ ಕಷ್ಟ ಇದಾಗಬೇಕು ಅಂದ್ರೆ ಅಟ್ಲೀಸ್ಟ್ ಅವ್ರ ಊರಿನ ಒಂದು ಸಣ್ಣ ಆಸ್ಪತ್ರೆ ಥರ ಇದ್ದರೆ ಎಷ್ಟೋ ಒಳ್ಳೇದಲ್ವ ಅನ್ಕಂಡು ಸುದೀಪ್ ಸರ್ಗೂ ಅದು ಹೇಳಿದೆ, ನಮ್ಮೂರಿಗೆ ಒಂದು ಆಸ್ಪತ್ರೆ ವ್ಯವಸ್ಥೆ, ಆಮೇಲೆ ಒಂದು ಬಸ್ಸಿನ ವ್ಯವಸ್ಥೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುದೀಪ್ ಸರ್ ಒಂದು ಮಾತು ಹೇಳಿದ್ರೆ ಆಗ್ಬಿಡ್ತದಲ್ಲ ಅಂತ.
ಹ್ಮ್. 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 ಹ್ಮ್.
ಬಟ್ ನಾನು ಅರ್ಧದಲ್ಲೇ ಆಚೆ ಬಂದಲ್ಲ, ಅದು ಕನಸು ಕನಸಾಗೆ ಉಳಿದ್ಬಿಡ್ತು.
ಹ್ಮ್.
ನಮ್ಮ ತಂದೆನ ಅದೇ ತುಂಬ ಮಿಸ್ ಮಾಡ್ಕೊತೀನಿ ಮೇಡಮ್.
ಹ್ಮ್.
ಯಾಕಂದರೆ ಯಾವ ಕ್ಷಣ ಎಷ್ಟೇ ಖುಷಿಯಾಗಿದ್ರು ತಂದೆ ಅಂದ ತಕ್ಷಣ ರಪ್ಪ ಅಂತ ಅದೇನೋ ಕನೆಕ್ಟ್ ಆಗ್ಬಿಟ್ಟು ಅಳು ಬಂದ್ಬಿಡ್ತೈತೆ, ಏನೋ ಗೊತ್ತಿಲ್ಲ.
ಹ್ಮ್.
ಅಷ್ಟು ಚೆನ್ನಾಗೇ ಪ್ರೀತಿ ಕೊಟ್ಟಿದ್ದರು. ಅದಕ್ಕೆ ನಮ್ಮ ತಂದೆ ಅಂದರೆ ನಾನು ತುಂಬ ರಪ್ಪ ಅಂತ ಎಮೋಷನಲ್ ಆಗ್ಬಿಡ್ತೀನಿ.
ನಿಮ್